ಸ್ನೇಹಿತರೆ, ಈಗ ವಿಶೇಷವಾಗಿ ವಟಸಾವಿತ್ರಿ ಹುಣ್ಣಿಮೆ ದಿವಸ ಹಾಕುವಂಥ ರಂಗವಲ್ಲಿಯನ್ನು ತೋರಿಸ್ಕೊಡ್ತೀನಿ. ಈ ರಂಗವಲ್ಲಿಯನ್ನು ಹಾಕಿ ಪೂಜೆ ಮಾಡೋದ್ರಿಂದ ಪತಿವ್ರತ ಸ್ತ್ರೀಯರಿಗೆ ವೈಧವ್ಯ ದುಃಖ ನಿವಾರಣೆ ಆಗ್ತದಂತ ಹೇಳಿ ಮನೆಯಲ್ಲಿ ಈ ರೀತಿ ರಂಗವಲ್ಲಿಯನ್ನು ಹಾಕಿ ಆ ದಿನ ಪೂಜೆಯನ್ನು ಮಾಡಬೇಕು. ಯಾರಿಗೆ ಆಲದ ಮರಕ್ಕೆ ಹೋಗಿ ಪೂಜೆಯನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೋ ಅವರು ಹೋಗ್ಬೋದು. ಇನ್ನು ಚಿತ್ರಪಟ ಯಾರ ಮನೆಯಲ್ಲಿದೆ ಅವರು ಮಾಡ್ಬೋದು. ಅದನ್ನು ಕೂಡ ನಾನು ನಿಮಗೆಲ್ಲ ಹೇಳ್ಕೊಡ್ತೀನಿ ಈ ಸಂಕಲ್ಪ ಏನೇನು ಅಂತ ಹೇಳಿ. ಈ ಒಂದು ವ್ರತವಾದ ಈ ಏನು ವಟಸಾವಿತ್ರಿ ವ್ರತದ ಒಂದು ಆಲದ ಮರ ಮನೆಯಲ್ಲಿ ಯಾವ ರೀತಿ ವಿಶೇಷ ರಂಗೋಲಿ ಇದು, ಈ ರಂಗೋಲಿಯನ್ನು ಹಾಕಿ ಪೂಜೆಯನ್ನು ಮಾಡೋದ್ರಿಂದ ಹೆಣ್ಣು ಮಕ್ಕಳು, ಪತಿವ್ರತ ಸ್ತ್ರೀಯರು ಈ ಪ್ರತಿಯೊಬ್ಬರೂ ಮಾಡಬೇಕು ಈ ವ್ರತವನ್ನು. ಈ ಏನು ವಟ ಸಾವಿತ್ರಿ ವ್ರತ ಅದಲ್ಲ, ಈ ಜನ್ಮದಲ್ಲಾಗಲಿ ಮುಂದಿನ ಜನ್ಮದಲ್ಲಾಗಲಿ ವೈಧವ್ಯ ದುಃಖ ಪ್ರಾಪ್ತಿಯಾಗಬಾರ್ದು ಅನ್ನೋದಾದರೆ ಪ್ರತಿಯೊಬ್ಬರೂ ಆ ದಿನ ಮಂಗಳ ಸ್ನಾನವನ್ನು ಮಾಡಿ ವಟಸಾವಿತ್ರಿ ವ್ರತ ಆಚರಣೆಯನ್ನು ಮಾಡಲೇಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಈಗ ಒಂದು ಆಲದ ಮರಕ್ಕೆ ಕಟ್ಟೆಯನ್ನು ಕಟ್ಟಿ ಆಲದ ಮರ ನೀಟಾಗಿ ಈ ರೀತಿಯಾಗಿ ರೆಂಬೆ ಕೊಂಬೆಗಳನ್ನು ಬರ್ಕೊಳ್ಬೇಕು. ಇದನ್ನು ರಂಗವಲ್ಲಿಯಲ್ಲಿಯೇ ಹಾಕ್ಕೊಳ್ಬೇಕು. ಯಾಕಂದರೆ ರಂಗವಲ್ಲಿಗೆ ಬಹಳಷ್ಟು ಶ್ರೇಷ್ಠತೆ ಅದ. ಅದಕ್ಕಾಗಿ ಈ ರೀತಿ ಎಲೆಗಳನ್ನೆಲ್ಲ ಮಾಡ್ಕೊತಾ ಮಾಡ್ಕೋತಾ ಹೋಗಬೇಕು. ಗಿಡದ ತುಂಬ ನೀಟಾಗಿ ಆಲದ ಮರಕ್ಕೆ ಎಲೆಗಳನ್ನು ಜೋಡಿಸ್ತಾ ಜೋಡಿಸ್ತಾ ಹೋದಾಗ ಅದು ನಮಗೆ ಪೂರ್ಣ ಎಲೆಯಿಂದ ತುಂಬಿಕೊಂಡಾಗ ಈ ರೀತಿ ಕಾಣಿಸ್ಲಿಕ್ಕೆ ಶುರುವಾಗ್ತದೆ. ನಂತರ ಅದಕ್ಕೆ ಬೀಳಲುಗಳನ್ನ ಮಾಡ್ಕೊಳ್ಬೇಕು. ಆಲದ ಮರದ ಕೆಳಗೆ ಆಕೆ ಪತಿಯ ಪ್ರಾಣವನ್ನು ಮತ್ತೆ ಮರಳಿ ಪಡಿತಾಳೆ, ಅಷ್ಟೈಶ್ವರ್ಯವನ್ನು ಮರಳಿ ಪಡೆದ್ಲು. ಅದಕ್ಕಾಗಿಯೇ ಈ ಆಲದ ಮರದ ಕಟ್ಟೆಯನ್ನು ಮಾಡಿ ಪೂಜೆ ಮಾಡ್ತಾ ಇರೋ ಹಾಗೆ ಎಲ್ಲವನ್ನ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಈಗ ನಾವು ಆಲದ ಮರವನ್ನು ಮಾಡಿದ್ವಿ, ಆಲದ ಮರದ ಕಟ್ಟೆಯನ್ನು ಸಹ ಮಾಡ್ಕೊಂಡ್ವಿ. ಈ ರೀತಿಯಾಗಿ ನೀಟಾಗಿ ಒಂದು ಮಣೆ ಮೇಲೆ ಹಾಕ್ಕೊಳ್ಬೇಕು. ಇದರ ಜೊತೆಗೆ ನಾವು ಈಗ ಇಲ್ಲಿ ಕಟ್ಟೆಯ ಮೇಲೆ ಪೂಜೆಯನ್ನು ಮಾಡ್ತಾ ಕುಳಿತ ಹಾಗೆ, ಮುತ್ತೈದೆಯರು ಪೂಜೆಯನ್ನು ಮಾಡ್ತಾ ಇರೋ ಹಾಗೆ, ಬ್ರಾಹ್ಮಣರು ಕೂತು ಹೇಳಿಕೊಡ್ತಾ ಇರೋ ಹಾಗೆ, ಈ ಕಡೆ ಸಾವಿತ್ರಿ ತನ್ನ ಪತಿಯನ್ನು ತೊಡೆಯ ಮೇಲೆ ಮಲಗಿಸ್ಕೊಂಡ ಹಾಗೆ, ಜೊತೆಗೆ ಅಲ್ಲಿ ಯಮಧರ್ಮ ಬಂದು ಪ್ರಾಣವನ್ನು ತೆಗೆಯುವ ಹಾಗೆ ಈ ರೀತಿಯಾಗಿ, ಜೊತೆಗೆ ವಿಷ್ಣು ದೇವರು ಮೇಲೆ ಪ್ರತ್ಯಕ್ಷನಾದ ಹಾಗೆ ಈ ರೀತಿಯಾಗಿ ಎಲ್ಲವನ್ನ ಚಿತ್ರಣದಲ್ಲಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಎರಡು ತುಪ್ಪ ಅಥವಾ ಎಣ್ಣೆ ದೀಪ ಯಥಾಶಕ್ತಿ ನಿಮಗೆ ಏನು ಸಾಧ್ಯವೋ ಈ ರಂಗೋಲಿಗೆಲ್ಲ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ತುಪ್ಪದ ದೀಪವನ್ನು ಹಚ್ಚಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ನೀವು ರಂಗೋಲಿಯನ್ನು ತೆಗೆದು ರೆಡಿ ಮಾಡಿ ಇಟ್ಕೊಳ್ರಿ. ಆ ದಿನ ವಿಶೇಷವಾಗಿ ಏನೇನು ಸಂಕಲ್ಪ ಮಾಡಿಕೊಳ್ಬೇಕು, ಯಾಕಂದರೆ ಮುತ್ತೈದೆತನ ಭಾಗ್ಯ ಜನ್ಮ ಜನ್ಮಾಂತರಗೂ ನಮಗೆ ದೊರಿಬೇಕು ಅಂತಂದರೆ ನಾವು ಮಾಡಿದಂಥ ಪೂಜೆ ಪುನಸ್ಕಾರಗಳು ನಮ್ಮನ್ನು ಕೈ ಹಿಡಿದು ಕಾಪಾಡ್ತದೆ. ಗಂಡನ ಜಾತಕದಲ್ಲಿ ಏನೇ ಕಂಟಕಗಳಿದ್ದರೂ ಕೂಡ ನಾವು ಮಾಡಿದಂಥ ಇವತ್ತಿನ ದಿವಸ ಮಾಡಿದಂಥ ಪೂಜೆ ನಮ್ಮನ್ನು ಕೈ ಹಿಡಿದು ಕಾಪಾಡ್ತದೆ. ನಮ್ಮ ಗಂಡನಿಗೂ ಕೂಡ ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತದೆ, ಮಕ್ಕಳಿಗೂ ಕೂಡ ಒಳ್ಳೆಯದಾಗ್ತದೆ. ಆಕೆ ತನ್ನ ಅತ್ತಿ ಮನೆ ಉದ್ಧಾರ ಮಾತ್ರ ಅಲ್ಲ, ತವರು ಮನೆ ಉದ್ಧಾರವನ್ನು ಕೂಡ ಮಾಡಿದ್ಲು. ಅದಕ್ಕಾಗಿ ತವರು ಮನೆ ಅತ್ತಿ ಮನೆ ಉದ್ಧಾರ ಆಗಬೇಕು ಅಂದರೆ ಈ ವಟ ಸಾವಿತ್ರಿ ವ್ರತ ಜ್ಯೇಷ್ಠ ಮಾಸದ ಹುಣ್ಣಿಮೆ ದಿವಸ ಮಾಡಬೇಕು. ಇನ್ನು ಈ ಹುಣ್ಣಿಮೆ ಹೇಗಿರಬೇಕು, ಶಾಸ್ತ್ರದಲ್ಲಿ ಇದಕ್ಕೊಂದು ನಿಯಮದ, ಅದೇ ರೀತಿಯಾಗಿ ಇದ್ದಾಗ ಮಾತ್ರ ನಾವು ಈ ಹುಣ್ಣಿಮೆಯನ್ನು ಆಚರಣೆ ಮಾಡಲಿಕ್ಕೆ ಬರ್ತದೆ. ಮುಂದಿನ ವಿಡಿಯೋದಲ್ಲಿ ಯಾವ ಯಾವ ದಿವಸ ನಾವು ಆಚರಣೆಯನ್ನು ಮಾಡಬೇಕು, ಅದಕ್ಕೆ ಏನೇನು ನಿಯಮಗಳನ್ನ ಪಾಲಿಸಬೇಕು, ಯಾವ ರೀತಿ ಸಂಕಲ್ಪ ಮಾಡ್ಕೊಳ್ಬೇಕು, ಪ್ರತಿಯೊಂದನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ಆ ರೀತಿ ಪೂಜೆಯನ್ನು ಮಾಡಿರಿ. ಸಾವಿತ್ರಿ ಅನುಗ್ರಹದಿಂದ ನಮ್ಮ ಬದುಕು ಕೂಡ ಸುಂದರವಾಗಿ ಇರ್ತದೆ. ಜಗತ್ತಿಗೆ ಆದರ್ಶ ದಾಂಪತ್ಯವಾಗಿರುವಂಥ ಆ ಪತಿಯ ಪ್ರಾಣವನ್ನು ಉಳಿಸ್ಕೊಂಡಂಥ ಸಾವಿತ್ರಿ ನಮಗೂ ಕೂಡ ನಮ್ಮ ಪತಿಯ ಆರೋಗ್ಯ ಆಗಿರ್ಬೋದು, ಅವರಿಗೆ ಏನೇ ಒಂದು ದೋಷ ಇದ್ದರೂ ಕೂಡ ಅವೆಲ್ಲವೂ ಕಳೆದು ನಮ್ಮ ಬದುಕು ಸುಂದರವಾಗ್ತದೆ. ಮುಂದಿನ ವಿಡಿಯೋದಲ್ಲಿ ಪೂಜೆ ಎಲ್ಲ ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.